ಮಾತಾಡ್ಬೇಡ, ಯಾಕೆ ಮಾತಾಡ್ತೀಯ?
Bigg Boss season ಹನ್ನೆರಡು ಮನೆಯಲ್ಲಿ ಜಗಳ ಅನ್ನೋದು ಕಾಮನ್ ಆಗಿ ಬಿಟ್ಟಿದೆ. ಇನ್ನು ಯಾವಾಗಲೂ ಮೋಜು ಮಸ್ತಿ ಮಾಡುತ್ತಿದ್ದ Gilli Nata ಮತ್ತು Raghu ನಡುವೆ ಜಗಳ ಶುರುವಾಗಿದೆ. ರ್ಯಾಂಕಿಂಗ್ ಟಾಸ್ಕ್ ವೇಳೆ ಶುರುವಾದ ಸಣ್ಣ ವಿವಾದ ಈಗ ದೊಡ್ಡ ಜಗಳವಾಗಿ ಬದಲಾಗಿದೆ. ಯಾರಿಗೆ ಯಾವ ಸ್ಥಾನ ಇದೆ ಎಂದು ರ್ಯಾಂಕಿಂಗ್ ನೀಡಿ ಎಂದು ಬಿಗ್ ಬಾಸ್ ಆದೇಶ ಮಾಡಿದ್ರು. ಆ ವೇಳೆ Raghu Gilli Nata ನಡುವೆ ಮಾರಾಮಾರಿ ಜಗಳ ಆಗಿದೆ. ಕುಚಿಕುಗಳಾಗಿದ್ದವರು ಈಗ ಜಗಳ ಆಡಿಕೊಂಡಿದ್ದಾರೆ. ಧನುಷ್ ಗೌಡ ಅವರು ಗಿಲ್ಲಿಯನ್ನ ಎರಡನೇ ಸ್ಥಾನಕ್ಕೆ ನಿಲ್ಲಿಸಿದ್ರು. ಗಿಲ್ಲಿ ವಿಷಯ ಬಂದಾಗ ಅವನು ತನ್ನ ಸ್ಟ್ಯಾಂಡ್ ತೆಗೆದುಕೊಳ್ಳುತ್ತಾನೆ ಎಂದು ಧನುಷ್ ತಮ್ಮ ಕಾರಣ ಹೇಳಿದ್ರು. ಈ ಮಾತು ಮತ್ತು ಗಿಲ್ಲಿಗೆ ನೀಡಿದ ರ್ಯಾಂಕಿಂಗ್ ಬಗ್ಗೆ ರಕ್ಷಿತಾ ಹಾಗೂ Raghu ಅವರಿಗೆ ಖುಷಿ ಇರಲಿಲ್ಲ. ರಕ್ಷಿತಾ ಮನೆ ಕೆಲಸಕ್ಕೆ ಬಂದಾಗ ಗಿಲ್ಲಿ ಯಾವುದನ್ನು ನಿಭಾಯಿಸುತ್ತಿಲ್ಲ ಎಂದು ಗಿಲ್ಲಿಯ ವಿರುದ್ಧ ಬೆನ್ನೇರಿ ಮಾತನಾಡಿದ್ದಾರೆ. Raghu ಇಡೀ ಮನೆಯಲ್ಲೇ ಗಿಲ್ಲಿಯೇ ಸೋಮಾರಿ, ಆದರೂ ಎರಡನೇ ಸ್ಥಾನ ಎಂದು ಭರದಿಂದ ಹೇಳಿದ್ರು. ಈ ಮಾತುಗಳಿಗೆ ಗಿಲ್ಲಿಗೆ ಚುಚ್ಚಿದಂತಾಯಿತು. ಯಾರೇ ಕೇಳಿದ್ರೂ ಮನೆ ಕೆಲಸ ಅಂತಲೇ ಹೇಳ್ತಾರೆ, ಮನೆ ಕೆಲಸ ಮಾಡೋಕೆ ಬಂದಿದ್ದೇನಾ ನಾನು ಎಂದು ಗಿಲ್ಲಿ ಗಟ್ಟಿಯಾಗಿ ಪ್ರಶ್ನಿಸಿದಾಗ Raghu ಇನ್ನಷ್ಟು ಕಿರುಚಾಡಿದ್ರು. ನಿನ್ನ ಮಾತೇ ಬೇಡ, ಮಾತನಾಡಬೇಡ ಎಂದು Raghu ಕೂಗುವುದರಿಂದ ವಾತಾವರಣ ಗಂಭೀರವಾಯಿತು. ಒಮ್ಮೆ ಗಟ್ಟಿಯಾದ ಗೆಳೆಯರಾಗಿದ್ದ ಈ ಇಬ್ಬರು ಈಗ ಪರಸ್ಪರ ಎದುರು ನಿಂತಿದ್ದಾರೆ. ಗಿಲ್ಲಿ ಮಾಡುವ ಕೀಟಲೆಗಳನ್ನ ಮೊದಲು ನಗ್ತಾ ಸಹಿಸಿಕೊಂಡು ಬಂದ Raghu ಈಗ ಅದೆಲ್ಲವನ್ನ ಕಡೆಗಣಿಸುತ್ತಿರುವುದು ಸ್ಪಷ್ಟವಾಗಿದೆ. ಇದರ ಮುಂಚೆಯೂ ಇಬ್ಬರ ನಡುವೆ ಬಟ್ಟೆ ವಿಚಾರಕ್ಕೆ ಜಗಳ ಆಗಿತ್ತು. ಮ್ಯಾಕ್ಸ್ ಮಂಜು ಗಿಲ್ಲಿ ನಟನ ಚೆನ್ನಾಗಿ ಇರುವ ಬಟ್ಟೆ ಶೂಗಳನ್ನ ನೋಡಿಕೊಂಡು ಇಷ್ಟಿದ್ದರೂ ಹಾಕಿಕೊಳ್ಳಲ್ಲ ಎಂದು ಟೀಕೆ ಮಾಡಿದ್ರು. Raghu ಕೂಡ ಗಿಲ್ಲಿಗೆ ಎರಡು ವಾರದಿಂದ ಬಟ್ಟೆ ಕಳಿಸ್ತಿದ್ದಾರೆ, ಇವತ್ತು ಮತ್ತೆ ಕಳಿಸಿದ್ದಾರೆ, ಕ್ಯಾಮ್ರಾ ಮುಂದೆ ಸ್ಮಾರ್ಟ್ ಆಗಿ ಕಾಣಿಸ್ಕೊ ಅಂತ ಹೇಳಿದ್ದೀವಿ, ಕೇಳ್ತಿರಲ್ಲ ಎಂದು ವಿಚಾರಣೆ ನಡೆಸಿದ್ದಾರೆ. ಈ ವಿಷಯದಲ್ಲೂ ಪರಸ್ಪರ ವ್ಯಾಜ್ಯ ಕೇಳಿಸಿತ್ತು. ಇನ್ನು ರ್ಯಾಂಕಿಂಗ್ ಜಗಳ ಮುಗಿಯುವ ಮುನ್ನವೇ ಊಟದ ವಿಚಾರದಲ್ಲೂ ಜಗಳ ಹೆಚ್ಚಾಯಿತು. ನೀನು ಅಡುಗೆ ಮನೆಯಲ್ಲಿ ತಟ್ಟೆ ಹಿಡಿದು ನಿಂತಿದ್ಯಾ ಎಂದು Raghu ಪ್ರಶ್ನಿಸಿದಾಗ ಗಿಲ್ಲಿ ತಕ್ಷಣ ಪ್ರತಿಕ್ರಿಯಿಸಿದ್ರು. ಗಿಲ್ಲಿ ಮಾತಿಗೆ ಮಧ್ಯ ಮಾತನಾಡಿದ್ದಾರೆ ಎನ್ನುವ ಕಾರಣಕ್ಕೆ Raghu ಮತ್ತೆ ಉಗ್ರರಾದರು. ಈ ಬಾರಿ ರಕ್ಷಿತಾ ಇಬ್ಬರನ್ನು ಶಾಂತಗೊಳಿಸಲು ಮಧ್ಯಪ್ರವೇಶಿಸಿದ್ದಾರೆ. ಈಗ ಅವರ ನಡುವೆ ಹುಟ್ಟಿಕೊಂಡಿರುವ ಜಗಳ ಅಷ್ಟು ದಿನ ಇರೋದಿಲ್ಲ ಎಂದು ಹಲವರು ಭಾವಿಸುತ್ತಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಬಾಂಧವ್ಯಗಳು ಕ್ಷಣದಲ್ಲಿ ಕುಸಿದರೂ ಮತ್ತೆ ಕ್ಷಣದಲ್ಲಿ ಸರಿಯಾಗುತ್ತೆ ಎಂಬುದು ಗೊತ್ತಿರುವ ವಿಚಾರ. ಗಿಲ್ಲಿ ಮತ್ತು Raghu ಜಗಳದಿಂದ ಹೊರಬರ್ತಾರಾ ಎಂಬುದನ್ನ ಕಾದು ನೋಡಬೇಕಾಗಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat Kannada.